ನಮಸ್ತೆ. ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ದಿನ ಶುಕ್ಲ ಪಕ್ಷ. ಇವತ್ತಿನ ವಿಶೇಷವನ್ನು ನೋಡೋಣ. ತಿಥಿ, ನಕ್ಷತ್ರ, ಯೋಗ, ಕರ್ಣಗಳು ಅಂತ ಹೇಳುವ ಈ ವಿಷಯಗಳೆಲ್ಲ ಕೂಡಿದೆ ಪಂಚಾಂಗಗಳು. ಇವತ್ತಿನ ದಿನ ಪ್ರಕಾರ ಎರಡನೇ ತಾರೀಕು ಅಂತಂದರೆ ಇವತ್ತು ದಿನ ಪೂರ್ತಿ ಅಮಾವಾಸ್ಯೆ ಇದೆ. ಅಂತಂದರೆ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಪ್ರಾರಂಭವಾಗಿ ದಿನ ಪೂರ್ತಿ ಇರೋದರಿಂದ ಇವತ್ತು ಪೂರ್ತಿ ದಿನದ ಅಮಾವಾಸ್ಯೆ. ಹಂಗ ಅದರ ಎಫೆಕ್ಟ್ ಇನ್ನೂ ಜಾಸ್ತಿ ಇರುತ್ತದೆ. ಆರು ಒಂಬತ್ತರಿಂದ ಇವತ್ತಿನ ದಿನ ನಕ್ಷತ್ರ ಅಂತ ತಗೊಂಡ್ರೆ ಮಕಾ ನಕ್ಷತ್ರ, ಸಿಂಹರಾಶಿ. ಇದು ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗಿದೆ. ಆ ನಂತರ ಪುಬ್ಬ ನಕ್ಷತ್ರ. ಇವತ್ತು ಇರುವ ಈ ಮಕಾ ನಕ್ಷತ್ರ ಇರುವವರೆಗೂ ರಾತ್ರಿಯವರೆಗೂ ದಿನ ಶುಭವಾಗಿಲ್ಲ, ವ್ಯಯವು, ಅಪಾಯಕಾರಿ ಸಮಯ ಅಂತ ದಿನ ಅಂತ ತಗೋಬೋದು. ಆ ನಂತರ ರಾತ್ರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷ ಐವತ್ತಾರು ಸೆಕೆಂಡಿನ ನಂತರ ಶುಭವಾಗಿದೆ. ಆದರೆ ಶುಭ ಸಮಯ ಬರೋದಕ್ಕೆ ರಾತ್ರಿ ಆಗುತ್ತದೆ. ಇವತ್ತಿನ ದಿನದಲ್ಲಿ ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ಸೂರ್ಯೋದಯ ಆರು ಗಂಟೆ ಒಂಬತ್ತು ನಿಮಿಷ. ಇವತ್ತಿನ ನಕ್ಷತ್ರ ಎರಡು ನಕ್ಷತ್ರ. ನಾನು ಫಸ್ಟೇ ಹೇಳಿದಂತೆ ಮಧ್ಯರಾತ್ರಿಯವರೆಗೂ ಒಂದು ನಕ್ಷತ್ರವಿದೆ. ಶಿವಯೋಗವಿದೆ ಇವತ್ತು. ಚಂದ್ರನು ಇವತ್ತು ಸಿಂಹರಾಶಿಯಲ್ಲಿದೆ ದಿನ ಪೂರ್ತಿ. ಹಂಗಾಗಿ ಇವತ್ತು ಯಾರು ಮಕ್ಕಳು ಹುಟ್ಟಿದ್ರು ರಾಶಿ ಸಿಂಹರಾಶಿ. ಮಕಾ ನಕ್ಷತ್ರದಲ್ಲಿ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೂ ಈ ಮಕಾ ನಕ್ಷತ್ರದ ಪಾದಗಳು ಹಂಗೆ ಅಂತ ತಗೊಂಡ್ರೆ ಒಟ್ಟು ನಾಲ್ಕು ಪಾದಗಳಲ್ಲಿ ಇವತ್ತು ಎರಡನೇ ಪಾದವಿದೆ. ಹನ್ನೊಂದು ಎರಡು ಮೇಲೆ ಸಂಜೆ ಐದು ನಲವತ್ತುವರೆಗೂ ಇದು ಮೂರನೇ ಪಾದ. ಆನಂತರ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ ನಾಲ್ಕನೇ ಪಾದ. ಇಷ್ಟಕ್ಕೆ ಮಕಾ ನಕ್ಷತ್ರ ಮುಗೀತದೆ. ಆನಂತರ ಪುಬ್ಬ ನಕ್ಷತ್ರ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದ ಮೇಲೆ ದಿನ ಪೂರ್ತಿ ಇರುತ್ತದೆ. ಈ ರೀತಿ ಇವತ್ತಿನ ನಕ್ಷತ್ರಗಳು. ಇವತ್ತಿನ ಮಟ್ಟ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷ.
ಬ್ರಹ್ಮ ಮುಹೂರ್ತ ಬೆಳಗಿನ ಜಾವದಲ್ಲಿ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಇಪ್ಪತ್ತೆರಡುವರೆಗಿದೆ. ಅಭಿಜಿತ್ ಮುಹೂರ್ತ ಇವತ್ತು ಹನ್ನೊಂದು ಐವತ್ನಾಲ್ಕರಿಂದ ಹನ್ನೆರಡು ನಲವತ್ತ್ನಾಲ್ಕು. ವಿಜಯ ಮುಹೂರ್ತ ಅಂದರೆ ಗೆಲುವನ್ನು ಕೊಡುವ ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಇಪ್ಪತ್ತ್ಮೂರರಿಂದ ಮೂರು ಹನ್ನೆರಡುವರೆಗೂ. ಗೋಧೂಳಿ ಮುಹೂರ್ತ ಸಂಜೆ ಆರು ಮೂವತ್ತರಿಂದ ಆರು ಐವತ್ತ್ಮೂರವರೆಗೂ. ಅಮೃತಗಳಿಗೆ ಬರೋದು ರಾತ್ರಿ ಒಂಬತ್ತು ನಲವತ್ತೊಂದರಿಂದ ಹನ್ನೊಂದು ಇಪ್ಪತ್ತೇಳು. ನಿಶ್ಚಿತ ಮುಹೂರ್ತ ರಾತ್ರಿ ಹನ್ನೊಂದು ಐವತ್ತಾರರ ಮೇಲೆ ರಾತ್ರಿ ಹನ್ನೆರಡು ನಲವತ್ತೆರಡುವರೆಗೆ ಇದೆ. ಈ ರೀತಿಯಾದ ಈ ದಿನದಲ್ಲಿ ನೂರು ಪರ್ಸೆಂಟ್ ಕೆಟ್ಟೋದನ್ನು ನೋಡಿಬಿಡೋಣ. ಹೇಗಿದ್ದರೂ ಇವತ್ತಿನ ದಿನ ಅಷ್ಟೊಂದು ಹೇಳ್ಕೊಳ್ಳುವಂತೆ ಇಲ್ಲ, ಒಂದು ಫಾರ್ಟಿ ಪರ್ಸೆಂಟ್ ಮಾತ್ರನೇ ಇದೆ. ಅದರಲ್ಲಿ ನಾವು ನೋಡುವಂಥದ್ದು ಏನು ಅಂತಂದರೆ ನೂರು ಪರ್ಸೆಂಟ್ ಕೆಟ್ಟ ಟೈಮ್ನ ನೋಡಿ ಆ ಸಮಯಗಳಲ್ಲಿ ಎಲ್ಲ ಕಾರ್ಯಗಳನ್ನು ಅವಾಯ್ಡ್ ಮಾಡೋಣ. ಉದಾಹರಣೆ ನಾವು ನೋಡಬೇಕು ಅಂತಂದರೆ ಇವತ್ತಿನ ದಿನದಲ್ಲಿ ಅದರಲ್ಲೂ ಚಂದ್ರಾಷ್ಟಮ ಅಂತ ಹೇಳುವ ಯಾವ ರಾಶಿಗೆ ದೋಷಗಳು ಜಾಸ್ತಿ ಇದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಚಂದ್ರಾಷ್ಟಮವಿದೆ. ಇವತ್ತು ಬೆಳಗ್ಗೆ ಏಳು ನಲವತ್ತೊಂದರಿಂದ ಒಂಬತ್ತು ಹದಿನಾಲ್ಕುವರೆಗೂ ರಾಹು ಕಾಲವಿದೆ. ಹತ್ತು ನಲವತ್ತಾರರಿಂದ ಹನ್ನೆರಡು ಹತ್ತೊಂಬತ್ತುವರೆಗೂ ಯಮಕಂಡ ಕಾಲವಿದೆ. ಹನ್ನೊಂದು ನಾಲ್ಕರಿಂದ ಹನ್ನೆರಡು ಐವತ್ತುವರೆಗೂ ನಕ್ಷತ್ರ ವಿಷಘಟಿಕಾ ಕಾಲವಿದೆ. ಇನ್ನೂ ನಕ್ಷತ್ರದ ವಿಷಘಟಿಕ ಕಾಲ ಮುಗಿದರಲ್ಲ, ಹನ್ನೆರಡು ಐವತ್ತಕ್ಕೆ ಮುಗೀತದೆ. ಅಷ್ಟರಲ್ಲೇ ಹನ್ನೆರಡು ನಲವತ್ತ್ನಾಲ್ಕು ಅಂದರೆ ಆರು ನಿಮಿಷ ಮುಂಚೆಯೇ ದುರ್ಮುಹೂರ್ತ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಮೂವತ್ತ್ಮೂರುವರೆಗಿದೆ. ರಾತ್ರಿ ಹನ್ನೆರಡು ಹತ್ತೊಂಬತ್ತರಿಂದ ಒಂದು ನಲವತ್ತಾರು ರಾತ್ರಿವರೆಗೂ ವಿಷಕಾಲ. ಇನ್ನು ವಿಷಕಾಲವೇ ಮುಗಿದ್ರಲ್ಲ, ಅಷ್ಟರಲ್ಲಿ ರಾತ್ರಿ ಹನ್ನೆರಡು ನಲವತ್ತು ಒಂದರಿಂದ ಎರಡು ಐವತ್ತ್ಮೂರವರೆಗೂ ಮೃತ್ಯು ಪಂಚಕವಿದೆ. ಇದೆಲ್ಲ ಅಶುಭ ಸಮಯಗಳು. ಇದರಲ್ಲಿ ನಾವು ಹೇಳಿದ ಫಸ್ಟ್ ಹೇಳಿದ ಒಳ್ಳೆ ಟೈಮೆಲ್ಲ ಬಂದಿದ್ದರೆ ಅದನ್ನು ಅವಾಯ್ಡ್ ಮಾಡಬೇಕಾಗ್ತದೆ. ನಾ ಇವತ್ತು ಶುಭ ಸಮಯ ಅಂತ ನಾವು ಲೆಕ್ಕಕ್ಕೆ ತೊಗೊಂಡ್ರೆ ಆರು ಒಂಬತ್ತರಿಂದ ಏಳು ಮೂವತ್ತೊಂಬತ್ತು, ಒಂಬತ್ತು ಹದಿನಾರರಿಂದ ಹತ್ತು ನಲವತ್ತ್ನಾಲ್ಕು, ಮಧ್ಯಾಹ್ನ ಒಂದು ಮೂವತ್ತೈದರಿಂದ ರಾತ್ರಿ ಹನ್ನೆರಡು ಹದಿನೇಳು, ರಾತ್ರಿ ಎರಡು ಐವತ್ತೈದರಿಂದ ಉದಯ ಆಗುವವರೆಗೂ ಆ ಸಮಯವು ಶುಭವಾಗಿದೆ. ಇಷ್ಟೆಲ್ಲ ನಾವು ನೋಡಿದ್ವಿ. ಹಾಗಾಗಿ ನಾವು ಯಾವತ್ತೂ ಹೇಳುವಂತೆ ಇವತ್ತು ತಿಥಿ ಅಮಾವಾಸ್ಯೆಯಾಗಿದ್ದರೆ ಅದಕ್ಕೆ ತಕ್ಕಂತೆ ನಾವು ತಿಳ್ಕೋಬೇಕು, ಮುಹೂರ್ತ ಕಾರ್ಯಗಳನ್ನ ಮಾಡ್ಬೋದಾ ಇಲ್ಲವಾ ಅಂತ. ಆದರೂ ದೇವರ ಪೂಜೆಗಳು ಮಾಡೋಕ್ಕೆ, ಮೃತ್ಯುಂಜಯ ಪೂಜೆಗಳು ಮಾಡೋಕ್ಕೆ ಉತ್ತಮ ದಿನವಿದು. ಇವತ್ತು ಅಮೃತಗಳಿಗೆ ಅಂತ ಅನ್ನುವ ಸಮಯ ಗೌರಿ ಪಂಚಾಂಗ ಪ್ರಕಾರ ಆರು ಒಂಬತ್ತರಿಂದ ಏಳು ನಲವತ್ತೊಂದುವರೆಗಿದೆ.
ಈ ಸಮಯ ಖಂಡಿತವಾಗಿ ಶುಭವಾಗಿರುತ್ತದೆ. ಅದೇ ಸಮಯದಲ್ಲಿ ಇವತ್ತಿನ ಹೋರಾ ಪ್ರಕಾರ ಕುಜ ಹೋರೆ ಬರುವಂಥದ್ದು ಒಂಬತ್ತು ಹದಿನಾಲ್ಕು ಮೇಲೆ ಹತ್ತು ಹದಿನಾರುವರೆಗೂ. ಈ ಸಮಯದಲ್ಲಿ ಯಾರೇ ಆದರೂ ಕುಜಗ್ರಹ ಶಾಂತಿ ಮಾಡಿಕೊಳ್ಳಿ. ಜಾತಕದಲ್ಲಿ ಕುಜದೋಷ ಇದ್ದರೆ ಅದಕ್ಕೂ ಇದು ಸರಿಯಾಗುತ್ತದೆ. ಕುಜ ಅನ್ನುವ ಮಂಗಳ ಗ್ರಹವನ್ನು ಪೂಜೆ ಮಾಡಿಕೊಂಡ್ರೆ ದೋಷಗಳೆಲ್ಲ ದೂರವಾಗುತ್ತದೆ. ಅದು ಅಲ್ಲದೆ ಭೂಮಿ ಸಂಬಂಧಪಡುವ ತೊಂದರೆಗಳು, ಅದು ಕೋರ್ಟು ಕೇಸು ಅಂತಿದ್ದರೆ ಇವತ್ತು ಈ ಟೈಮಲ್ಲಿ ಮಾಡಿದ್ರೆ ಕಾರ್ಯಸಿದ್ಧಿಯಾಗುತ್ತದೆ. ಇದನ್ನು ತಿಳ್ಕೊಂಡು ಮಾಡ್ಬೋದು. ಅಭಿಜಿತ್ ಮುಹೂರ್ತ ಬರೋದು ಹನ್ನೊಂದು ಐವತ್ನಾಲ್ಕರಿಂದ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆಯಿಂದ ಇಟ್ಕೊಳ್ಳಿ, ಹನ್ನೆರಡರಿಂದ ಹನ್ನೆರಡು ನಲವತ್ನಾಲ್ಕುವರೆಗೂ ಅಭಿಜಿತ್ ಮುಹೂರ್ತವಿದೆ. ಈ ಸಮಯ ಉತ್ತಮವಾಗಿದೆಯಾ ಅಂತ ನೋಡಿದ್ರೆ ನೀವೇ ತಿಳ್ಕೊಳ್ಳಿ. ಯಾಕೆಂತಂದರೆ ಅಭಿಜಿತ್ ಮುಹೂರ್ತ ಬರುವ ಸಮಯ ನಕ್ಷತ್ರ ವಿಷಕಟಿಕಾ ಕಾಲವಿದೆ, ಶುಭವಾಗಿಲ್ಲ. ಆದರೂ ಅಭಿಜಿತ್ ಮುಹೂರ್ತದಲ್ಲಿ ದೋಷಗಳು ಕಡಿಮೆ ಆಗುತ್ತದೆ. ನೋಡ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡಿ. ಎಮರ್ಜೆನ್ಸಿಗಳಿಗೆ ಮಾತ್ರನೇ ಈ ಒಳ್ಳೆಯ ಟೈಮು ಅಂತ ನಾವು ಕೊಡೋದು. ಇವತ್ತಿನ ವಿಜಯ ಮುಹೂರ್ತ ಬರೋದು ಮಧ್ಯಾಹ್ನ ಎರಡು ಇಪ್ಪತ್ತ್ಮೂರರಿಂದ ಮೂರು ಹನ್ನೆರಡು. ಈ ಸಮಯ ಶುಭವಾಗಿದೆಯಾ ಅಂತ ನಾವು ನೋಡೋಣ. ವಿಜಯ ಮುಹೂರ್ತ ಶುಭವಾಗಿದೆ. ಯಾಕೆ ಅಂತಂದರೆ ಆ ಸಮಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುವ ಶುಭ ಸಮಯ ಇದರಲ್ಲಿ ಕೂಡಿ ಬಂದಿದೆ. ಆದ್ದರಿಂದ ಇದು ಶುಭವೇ. ಆದ್ದರಿಂದ ಕೆಲವು ಕಾರ್ಯಗಳನ್ನು ನಾವು ಈ ಸಮಯದಲ್ಲಿ ಎಮರ್ಜೆನ್ಸಿಗೆ ಮಾಡ್ಬೋದು. ಅಂದರೆ ದಿನನಿತ್ಯದ ಕಾರ್ಯಗಳಲ್ಲ, ಇದರಲ್ಲಿ ಹೆಚ್ಚಾಗಿ ಗಮನ ಕೊಡಿ. ಇವತ್ತಕ್ಕೆ ಎಮರ್ಜೆನ್ಸಿಗೆ ಈ ಟೈಮ್ ಬೇಡ, ಇನ್ನೊಂದು ದಿನ ನೋಡ್ಕೊಳ್ಳೋಣ ಅಂತಂದರೆ ಧಾರಾಳವಾಗಿ ನೋಡ್ಕೊಳ್ಳೋಣ. ಇಷ್ಟೆಲ್ಲ ಇವತ್ತಿನ ವಿಶೇಷಗಳು. ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಇವತ್ತು ಅಶ್ವಿನಿ ನಕ್ಷತ್ರದವರಿಗೆ ಯಾರೇ ಆದರೂ ಯಾವ ನಕ್ಷತ್ರವಾದರೂ ಅಮಾವಾಸ್ಯೆ ಇರೋದರಿಂದ ಖಂಡಿತವಾಗಿಯೂ ಗಮನ ಕೊಡಬೇಕಾಗಿರುವ ದಿನವಿದು. ಆದ್ದರಿಂದ ಎಮರ್ಜೆನ್ಸಿಗೂ ಅಂತ ತಗೊಂಡ್ರೆ ಇವತ್ತು ರಾತ್ರಿಯವರೆಗೂ ಶುಭಕರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಗೆ ಪರಮ ಮೈತ್ರಿ ತಾರೆ, ಸ್ವಲ್ಪ ಪರವಾಗಿಲ್ಲ, ಎಲ್ಲ ಶುಭ ಕಾರ್ಯಗಳಿಗೂ ಅಲ್ಲ. ಭರಣಿ ನಕ್ಷತ್ರ ಮನುಷ್ಯಗಣ. ಇವತ್ತು ಬಂದಿರುವಂಥ ನಕ್ಷತ್ರ ರಾಕ್ಷಸಗಣ. ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗಿದೆ. ಕಾರ್ಯವಿಘ್ನ ಅಂತ ಒಂದು ಚಿಕ್ಕ ವಿಷಯ ಇದ್ದರೂ ಪರಮಮಿತ್ರ ತಾರೆಯಾಗಿರೋದ್ರಿಂದ ಪರವಾಗಿಲ್ಲ ಅಂತ ಹೇಳ್ಬೋದು.
ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ, ಮಿತ್ರಧಾರೆ ಇದೆ, ಮಿತ್ರರಿಂದ ಸಹಾಯ ಪಡ್ಕೋಬೋದು. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಆದರೂ ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಡಿ ನೀವು. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಶುಭ ದಿನವಾಗಿಲ್ಲ, ಎಚ್ಚರ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಅನುಕೂಲವಿದೆ, ಆದ್ದರಿಂದ ದೇವರನ್ನು ಬೇಡ್ಕೋಬೋದು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಅನುಕೂಲವು ಲಾಭವೂ ಹೆಚ್ಚಿದೆ, ಹಂಗಾಗಿ ದಿನ ಹೇಗಿದ್ದರೂ ಖಂಡಿತ ನಿಮಗೆ ಶುಭವನ್ನು ಕೊಡುತ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಶುಭ ದಿನವಾಗಿಲ್ಲ, ಅಶುಭ ದಿನ ಇದು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಕ್ಷೇಮವೂ ಲಾಭವೂ ಉಂಟು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ, ಕ್ಷೇಮವಿದೆ, ಅದೇ ಸಮಯದಲ್ಲಿ ಸ್ವಲ್ಪ ಗಮನ ಕೊಡಬೇಕು. ಯಾಕೆಂತಂದರೆ ಇವತ್ತು ಬಂದಿರುವಂಥ ನಕ್ಷತ್ರ ಪ್ರಕಾರ ಪುನರ್ವಸು ನಕ್ಷತ್ರ ದೇವಗಣ, ಮಕಾ ನಕ್ಷತ್ರ ರಾಕ್ಷಸಗಣ. ಸ್ವಲ್ಪ ನೋಡಿಕೊಂಡು ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡ್ಬೋದು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಏಟು ಗಾಯಗಳು, ಆಸ್ಪತ್ರೆ ಖರ್ಚುಗಳು, ವೇಸ್ಟ್ ಖರ್ಚುಗಳು ಆಗುವ ದಿನವಿದು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಅನುಕೂಲವಿದೆ, ಸಂಪತ್ತಿದೆ, ಹಣಕಾಸು ಹೆಚ್ಚಾಗಿದೆ. ಆದರೂ ಇದೆಲ್ಲ ಭದ್ರವಾಗಿಟ್ಕೊಂಡ್ರೆ ಮಾತ್ರನೇ ಇವತ್ತಿನ ದಿನಕ್ಕೆ, ಯಾಕೆಂದರೆ ಧನಹಾನಿ ಎನ್ನುವ ಒಂದು ವಿಷಯವೂ ಬರುತ್ತದೆ. ಮಕಾ ನಕ್ಷತ್ರ ಸಿಂಹರಾಶಿ, ಜನ್ಮತಾರೆ, ಶರೀರ ಸುಖ ಪರವಾಗಿಲ್ಲ, ಆದರೂ ಇವತ್ತು ರಿಸ್ಕ್ ಬೇಡವೇ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಪರಮಮಿತ್ರ ತಾರೆ, ಶರೀರ ಸುಖವೆಲ್ಲ ಉಂಟು. ಉತ್ತರ ನಕ್ಷತ್ರ ಸಿಂಹರಾಶಿ, ಮಿತ್ರತಾರೆ ಇದೆ, ಶರೀರ ಸುಖವೂ ಇದೆ, ಶುಭವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಮಿತ್ರತಾರೆ, ಸ್ವಲ್ಪ ವ್ಯಯ ಉಂಟು, ಅದನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಟೆನ್ಷನ್, ವ್ಯಯ ಇದೆಲ್ಲ ಕೂಡಿ ಬರುವ ದಿನವಿದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಅನುಕೂಲವಿದೆ, ಸ್ವಲ್ಪ ಶುಭ ಖರ್ಚುಗಳು ಉಂಟು. ಚಿತ್ತಾ ನಕ್ಷತ್ರ ತುಲಾರಾಶಿ, ಅನುಕೂಲವು ಇಷ್ಟಾರ್ಥ ಸಿದ್ಧಿಯೂ ಉಂಟಾಗುತ್ತದೆ. ಸ್ವಾತಿ ನಕ್ಷತ್ರ ತುಲಾರಾಶಿ, ಪ್ರತ್ಯೇಕ ತಾರೆ, ಅನುಕೂಲವಿಲ್ಲದ ದಿನವಿದು, ಎಚ್ಚರವಾಗಿ ಮೇಂಟೈನ್ ಮಾಡಿ. ವಿಶಾಖ ನಕ್ಷತ್ರ ತುಲಾರಾಶಿ, ಕ್ಷೇಮವಿದೆ, ಇಷ್ಟಾರ್ಥ ಸಿದ್ಧಿಯೂ ಕೂಡಿ ಬರುತ್ತದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಆರೋಗ್ಯ, ಕೆಲಸ ಕಾರ್ಯಗಳ ಅಭಿವೃದ್ಧಿ ಎಲ್ಲವೂ ಇದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಏಟು ಗಾಯಗಳಾಗುವ ದಿನವಿದು, ಗಾಡಿಗಳಲ್ಲಿ ಎಚ್ಚರ. ಮೇಯ್ನ್ ಗಾಡಿಗಳೇ, ಯಾಕೆಂತಂದರೆ ಬೇರೆ ವಿಷಯಗಳಿಗಿಂತ ಹೆಚ್ಚಾಗಿ ಗಾಡಿಗಳಲ್ಲೇ ಸ್ಪೀಡಾಗಿ ಹೋಗ್ತೀವಿ, ಇವತ್ತು ಅವಾಯ್ಡ್ ಮಾಡ್ಕೊಳ್ಳಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಸಂಪತ್ತಿದೆ, ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ, ಜನ್ಮತಾರೆ ಇದು, ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆ ಇರುತ್ತದೆ.
ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಪರಮಮಿತ್ರ ತಾರೆಯಾಗಿ ಶುಭವಾಗಿದೆ. ಆದರೆ ಇದೆಲ್ಲ ಇದ್ದರೂ ಅಮಾವಾಸ್ಯೆ ಇದೆ, ಯೋಗವೂ ಸರಿಯಾಗಿಲ್ಲ, ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಮಿತ್ರಧಾರೆಯು ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಯೂ ಇದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ ಉಂಟು, ರೋಗವೃದ್ಧಿಯೂ ಉಂಟು. ಶ್ರವಣ ನಕ್ಷತ್ರ ಮಕರ ರಾಶಿ, ಟೆನ್ಷನ್ ಇದೆ, ರೋಗವೃದ್ಧಿಯೂ ಇದೆ, ಎಚ್ಚರ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಅನುಕೂಲವಿದೆ, ರೋಗವೃದ್ಧಿಯೂ ಉಂಟು. ಆದ್ದರಿಂದ ಊಟ ತಿಂಡಿಯಲ್ಲಿ ಮೇಂಟೈನ್ ಮಾಡಿಕೊಂಡು ಸರಿ ಮಾಡಿಕೊಳ್ಳಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಅನುಕೂಲ, ಸುಖವು ಎಲ್ಲವೂ ಕೂಡಿ ಬಂದಿದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಪ್ರತ್ಯೇಕ ತಾರೆ, ಶುಭವಾಗಿ ಇಲ್ಲ, ಆದ್ದರಿಂದ ಗಮನ ಕೊಡಬೇಕಾಗ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಿ, ಖಂಡಿತ ಇವತ್ತು ಶುಭವಾಗಿದೆ. ಆದರೂ ಅಮಾವಾಸ್ಯೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ನಾಲ್ಕನೇ ಪಾದ, ಕ್ಷೇಮವಿದೆ, ಶತ್ರುಕಾಟವೂ ಇವತ್ತಿಲ್ಲ. ನಿಮ್ಮ ಪೂಜೆಗಳನ್ನು ಮಾಡಬಹುದು ಇವತ್ತು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ವಿಪತ್ತಿದೆ, ಎಚ್ಚರವಾಗಿರಿ, ಖಂಡಿತ ಗಮನ ಕೊಡಬೇಕು. ರೇವತಿ ನಕ್ಷತ್ರ ಮೀನರಾಶಿ, ಸಂಪತ್ ಸಂಪತ್ ಶತ್ರುನಾಶ ಈ ರೀತಿ ಇರೋದ್ರಿಂದ ಶುಭವಾಗಿದೆ ಈ ದಿನ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ. ಗೋಕುಲ ಆಯಿತಾ?
ಹಾಕ್ಬಿಟ್ಟ ಟೈಪ್ ಮಾಡ್ತಾನೆ ಮೂರು ರೂಪಾಯಿ ಚೇಂಜ್.